ಸರ್, ಆಕ್ಚುಯಲ್ ಆಗಿ ಈ ಸಂಧಿವಾತ ಅಂದ್ರೆ ಏನು?
ನೋಡಿ, ಸಂಧಿವಾತ ಅಂತ ಹೇಳಿದ್ರೆ ಮೂಳೆಗೆ ಸಂಬಂಧಪಟ್ಟ ಒಂದು ಕಾಯಿಲೆ. ಸಾಮಾನ್ಯವಾಗಿ ಎಲ್ಲರೂ ಅವರ ಲೈಫ್ ಟೈಮಲ್ಲಿ ಒಂದಾರ ಒಂದು ಸತಿ ಯಾವುದಾದ್ರೂ ಒಂದು ನೋವು ಎಕ್ಸ್ಪೀರಿಯನ್ಸ್ ಮಾಡೇ ಇರ್ತಾರೆ. ಮಂಡಿ ನೋವು ಇರಬಹುದು, ಭುಜ ನೋವು ಇರಬಹುದು, ಕೈಕಾಲು ನೋವು ಇರಬಹುದು. ಸೊ ಈ ನೋವು ಬಂದಿದ್ದ ತಕ್ಷಣವೇ ನಾವು ಸಂಧಿವಾತ ಆಗಿದೆ ಅಂತ ನಾವು ಹೇಳೋದಿಲ್ಲ. ಸೊ ಈ ನೋವು ಇದ್ದಾಗ ಜನರಲಿ ನಾವು ಇದನ್ನು ಎರಡು ವಿಧದಲ್ಲಿ ನಾವು ಕ್ಲಾಸಿಫೈ ಮಾಡ್ತೀರಿ. ಒಂದು ಮೆಕ್ಯಾನಿಕಲ್ ಪೇನ್ ಅಂತ ಹೇಳ್ತೀರಿ, ಇನ್ನೊಂದು ಕ್ರಾನಿಕ್ ಪೇನ್ ಅಂತ ಹೇಳ್ತೀರಿ. ಮೆಕ್ಯಾನಿಕಲ್ ಪೇನ್ ಅಂತ ಹೇಳಿದ್ರೆ ಈಗ ನಮ್ಮ ದಿನನಿತ್ಯ ಏನೋ ಒಂದು ಚಟುವಟಿಕೆ ಇರುತ್ತೋ ಅದಕ್ಕಿಂತ ಹೆಚ್ಚಾಗಿ ನಾವು ಕೆಲಸ ಮಾಡಿದಾಗ ತುಂಬ ಜಾಸ್ತಿ ಸ್ಟ್ರೆಸ್ ಸ್ಟ್ರೇನ್ ಆಗಿ ಮಸಲ್ ಸ್ಪ್ಯಾಸಮ್ ಆಗಿ ನೋವು ಬಂದಾಗ ಇದಕ್ಕೆ ನಾವು ಮೆಕ್ಯಾನಿಕಲ್ ಪೇನ್ ಅಂತ ಹೇಳ್ತೀರಿ. ಸೊ ಕ್ರಾನಿಕ್ ಪೇನ್ ಅಂತ ನಾವು ಹೇಳಿದಾಗ ವೇರ್ ಒಂದು ಸಮಸ್ಯೆ ಲೈಕ್ ಫಾರ್ ಎಕ್ಸಾಂಪಲ್ ಮಂಡಿ ನೋವು ಇರಬಹುದು, ಭುಜ ನೋವು ಇರಬಹುದು, ನಾಲ್ಕು ಅಥವಾ ಐದು ವಾರಕ್ಕಿಂತ ಹೆಚ್ಚಾಗಿದ್ದಾಗ ಆಗ ಇದಕ್ಕೆ ಒಂದು ಕ್ರಾನಿಕ್ ಪೇನ್ ಅಂತ ನಾವು ಹೇಳ್ತೀರಿ. ಸೊ ಈ ಕ್ರಾನಿಕ್ ಪೇನಲ್ಲಿ ಸಾಕಷ್ಟು ವಿಧಗಳಿದೆ. ಇದರಲ್ಲಿ ಒಂದು ಈ ಒಂದು ಸಂಧಿವಾತ. ಸೊ ಸಂಧಿವಾತ ಅಂದರೆ ಬೇಸಿಕ್ಲಿ ಆರ್ಥ್ರೈಟಿಸ್. ಸೊ ಆರ್ಥ್ರ ಅಂತ ಹೇಳಿದ್ರೆ ಮೂಳೆ, ನಂತರ ಐಟಿಸ್ ಅಂತ ಹೇಳಿದ್ರೆ ಇನ್ಫ್ಲಮೇಷನ್. ಸೊ ಮೂಳೆಯ ಮಧ್ಯ ಇನ್ಫ್ಲಮೇಷನ್ ಆದಾಗ ಆಗ ಅದಕ್ಕೆ ನಾವು ಆರ್ಥ್ರೈಟಿಸ್ ಅಂತ ಹೇಳ್ತೀರಿ. ಸೊ ಇನ್ಫ್ಲಮೇಷನ್ ಅಂತ ಹೇಳಿದ್ರೆ ಯಾವುದೇ ಒಂದು ಎಫೆಕ್ಟೆಡ್ ಜಾಯಿಂಟ್ ಸ್ಪೇಸಲ್ಲಿ ನೋವು ಕಂಡುಬರೋದು, ಆ ಭಾಗದಲ್ಲಿ ಊತ ಕಂಡುಬರೋದು, ಆ ಭಾಗದ ಟೆಂಪ್ರೇಚರ್ ಹೆಚ್ಚಾಗೋದು, ಬಿಸಿಯಾಗೋದು, ನಂತರ ಆ ಭಾಗದಲ್ಲಿ ಏನೊಂದು ನಾರ್ಮಲ್ ಫಿಸಿಯಾಲಜಿ ಇರುತ್ತೋ ಅಂದರೆ ಆ ಒಂದು ಮೂವ್ಮೆಂಟ್ಸ್ ರೆಸ್ಟ್ರಿಕ್ಟ್ ಆಗ್ತಾ ಹೋಗುತ್ತೆ ಅಥವಾ ಅದರ ಏನೊಂದು ಫಂಕ್ಷನಿಂಗ್ ಇರುತ್ತೋ ಆ ಫಂಕ್ಷನಿಂಗ್ ಕಡಿಮೆ ಆಗ್ತಾ ಹೋದಾಗ ಆಗ ಅದಕ್ಕೆ ನಾವು ಇನ್ಫ್ಲಮೇಟರಿ ಸೈನ್ಸ್ ಆಗಿದೆ, ನಂತರ ಇದಕ್ಕೆ ನಾವು ಆರ್ಥರೈಟಿಸ್ ಅಥವಾ ಸಂಧಿವಾತ ಅಂತ ಹೇಳ್ತೀರಿ. ಸೊ ಈಗ ನೋವು ಬಂದಿದ್ದ ತಕ್ಷಣವೇ ಇದಕ್ಕೆ ನಾವು ಸಂಧಿವಾತ ಅಂತ ಹೇಳೋದಿಲ್ಲ. ಸೊ ಈ ಲಕ್ಷಣ, ಈ ಐದು ಲಕ್ಷಣ ಇದ್ದರೆ ಮಾತ್ರ ಆಗ ಅದಕ್ಕೆ ನಾವು ಆರ್ಥರೈಟಿಸ್ ಅಂತ ಹೇಳ್ತೀರಿ.
ಈ ಸಂಧಿವಾತಕ್ಕೆ ಪ್ರಮುಖ ಕಾರಣಗಳಿರುತ್ತೆ, ಯಾವ್ದ್ಯಾವ್ದು ಕಾರಣಗಳು ಅಂತ?
ಬೇಸಿಕ್ಲಿ ಈ ಒಂದು ಆರ್ಥರೈಟಿಸ್ನ ನಾವು ನೋಡಿದಾಗ ಜನರಲಿ ಒಂದು ಸ್ಟ್ರಾಂಗ್ ಫೆಮಿಲಿಯಲ್ ಹಿಸ್ಟ್ರಿನ ನಾವು ನೋಡ್ತೀರಿ. ಅಂದರೆ ತಂದೆ ಅಥವಾ ತಾಯಿ ಅಥವಾ ಎರಡು ಪೇರೆಂಟ್ಸ್ಗೆ ಅಥವಾ ಅವರ ಬ್ಲಡ್ ರಿಲೇಷನ್ಸಲ್ಲಿ ಯಾರಲ್ಲಾದರೂ ಒಬ್ಬರು ಈ ಒಂದು ಸಮಸ್ಯೆ ಇದ್ದರೆ ಪರ್ಟಿಕ್ಯುಲರ್ ಪೇಷಂಟ್ಸ್ಗೂ ಕೂಡ ಈ ಒಂದು ಸಮಸ್ಯೆ ಬರಬಹುದು ಒಂದು. ನಂತರ ನಾವು ನೋಡ್ತೀರಿ ವೇರ್ ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಕಡಿಮೆ ಆಗ್ತಾ ಹೋದಾಗ, ವಿಟಮಿನ್ ಡಿ ಕಡಿಮೆ ಆಗ್ತಾ ಹೋದಾಗ very for a very long period of time ಈ ಒಂದು ಸಮಸ್ಯೆ ಆಗಬಹುದು. ನಂತರ ನಮ್ಮ ಬಾಡಿ ವೇಟ್ ಹೆಚ್ಚಾಗ್ತಾ ಹೋದಾಗ ಸರ್ಟನ್ ವೇಟ್ ಬೇರಿಂಗ್ ಜಾಯಿಂಟ್ಸ್ ಏನಿರುತ್ತೋ ಆ ಒಂದು ವೇಟ್ ಬೇರಿಂಗ್ ಜಾಯಿಂಟ್ಸ್ ಮೇಲೆ ಪ್ರೆಷರ್ ಎಕ್ಸ್ಟ್ರಾ ಬೀಳ್ತಾ ಈ ಒಂದು ಸಮಸ್ಯೆ ಆಗಬಹುದು. ನಂತರ ಸರ್ಟನ್ ಏಜ್ ಗ್ರೂಪ್ಸಲ್ಲಿ ಈ ಒಂದು ಸಮಸ್ಯೆ ತುಂಬ ಕಾಮನ್ ಆಗಿ ನಾವು ನೋಡ್ತೀರಿ. ವೇರ್ ನಲವತ್ತೈದು ಐವತ್ತು ವರ್ಷ ಆದಮೇಲೆ ನಮ್ಮ ದೇಹದಲ್ಲಿ ಸಾಕಷ್ಟು ವೇರ್ ಆ್ಯಂಡ್ ಟೇರ್ ಆಗುತ್ತೆ. ಸೊ ವೇರ್ ಆ್ಯಂಡ್ ಟೇರ್ ಆಗ್ತಾ ಈ ಒಂದು ಸಮಸ್ಯೆ ಬರುವ ಸಾಧ್ಯತೆಗಳು ಹೆಚ್ಚಾಗ್ತಾ ಹೋಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.